ಮುಖ್ಯಮಂತ್ರಿಗಳ ನಮ್ಮ ಶಾಲೆ ವಾಪಸ್ ತರೋ ದಾರಿ ಮಾಡಿಕೊಡಿ. ಮುಖ್ಯಮಂತ್ರಿಗಳ ನಮ್ಮ ಶಾಲೆ ವಾಪಸ್ ತರೋ ದಾರಿ ಮಾಡಿಕೊಡಿ.
ಅಲ್ಲ, ಅದಲ್ಲ, ಈಗ ಇದು
ಅದೆಲ್ಲ ಅದೆಲ್ಲ ಅವ್ರ ಕಡೆಗೆ ಮಾತಾಡ್ತೀನಿ, ಅವ್ರ ಹತ್ರ ಡೈರೆಕ್ಟ್ ಹೋಗಿ ನೀವು ಅಲ್ಲ.
ಅಲ್ಲ, ಇದು ಮಾತ್ರ, ಇದು ಇದು ಶಾಲೆದು ಮಾತ್ರ, ಶಾಲೆದು ಮಾತ್ರ, ಶಾಲೆದು ಶಾಲೆ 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 ಶಾಲೆದು ಮಾತ್ರ ಮೇಡಮ್, ಒಂದು ಇದು ಶಾಲೆದೊಂದು ಶಾಲೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ತೊಂಬತ್ತು ಶಾಲಾ ಮಕ್ಕಳಿಗೆ ಕಾಲ್ನಡಿಗೆ ದಾರಿ ಇಲ್ಲ, ದಾರಿ ಇಲ್ಲದ ಊರು, ಕಾಲ್ನಡಿಗೆ ದಾರಿ ಇಲ್ಲದ ಊರು ಅಂತ ಒಂದು ನಾವೊಂದು ಎಪಿಸೋಡನ್ನು ಸ್ಟ್ಯಾನ್ಲಿ ಅವರು, ಒಡನಾಡಿ ಸಂಸ್ಥೆ ಸ್ಟ್ಯಾನ್ಲಿ ಅವರು, ರಾಧಾದಾಸ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮಾತನಾಡಿದರು, ನಮ್ಮ ಗಮನಕ್ಕೆ ಸಹ ತಂದಿದ್ದರು. ಆದರೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು, ಸ್ಥಳದಲ್ಲಿ ಏನಾಗಿದೆ, ಯಾವತ್ತು ಗ್ರೌಂಡ್ ರಿಯಾಲಿಟಿಯನ್ನು ನೋಡದೆ, ಗ್ರೌಂಡ್ ರಿಯಾಲಿಟಿಯನ್ನು ತಿಳಿದೆ ಯಾವುದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವುದು ತಪ್ಪಾಗ್ತದೆ. ಆ ನಿಟ್ಟಿನಲ್ಲಿ ಏನಾಯಿತು, ಹೇಗಿದೆ ಆ ಊರು, ಯಾವ ರೀತಿಯಲ್ಲಿದೆ, ಅಮಾಸುಬೈಲ್ ಸಮೀಪದ ಊರು, ಆ ಊರಿನಲ್ಲಿ ಏನು ಸಮಸ್ಯೆ ಅಂತ ನೋಡಲಿಕ್ಕೆ ಹೋದ್ವಿ. ಅಲ್ಲಿ ಎರಡು ಮೂರು ಕಿಲೋಮೀಟರ್ಗೆ ಒಂದೊಂದು ಮನೆ ಇದೆ, ಹತ್ತತ್ರ ಮನೆ ಇಲ್ಲ, ಕಾಡು ದಾರಿ, ಒಂದು ರೀತಿಯ ನಕ್ಸಲೆಟ್ ಏರಿಯಾ ಕಾಣಿಸ್ತದೆ, ಕಾಡು ಪ್ರದೇಶಗಳು. ಇಂಥ ಸ್ಥಳದಲ್ಲಿ, ಇಂಥ ಕುಗ್ರಾಮದಲ್ಲಿ ಜನ, ಮಕ್ಕಳು, ಅದು ಚಿಕ್ಕ ಚಿಕ್ಕ ಪುಟ್ ಪುಟ್ಟ ಮಕ್ಕಳು ಶಾಲೆಗೆ ಹೋಗೋದೇ ಕಷ್ಟ ಆ ಕಾಡು ದಾರಿಯಲ್ಲಿ. ಅಂಥದ್ರಲ್ಲಿ ಇವತ್ತು ಎರಡೂವರೆ ಕಿಲೋಮೀಟರ್ ಸುತ್ತಾಕಿ ಬರುವಂಥ ಪರಿಸ್ಥಿತಿ ಆಗಿದೆ. ಯಾವ ಯಾರ್ದೋ ಇಬ್ಬರದ ವೈಯಕ್ತಿಕ ಗಲಾಟೆ, ವೈಯಕ್ತಿಕ ದ್ವೇಷದಿಂದ ಆ ಮಕ್ಕಳೇನು ಮಾಡಿಲ್ಲಲ್ಲ, ಮಕ್ಕಳದೇನೂ ತಪ್ಪಿಲ್ಲಲ್ಲ. ನಿಮ್ಮ ನಿಮ್ಮ ಏನೋ ಗಲಾಟೆಗೆ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತೀರಾ? ಆ ಮನೆಯವ್ರ ಮೇಲಿರೋ ಕೋಪಕ್ಕೆ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತೀರಾ? ಅಥವಾ ನಿಮ್ಮ ಈಗ ಈ ಆ ಮಕ್ಕಳ ಮನೆಯವ್ರನ್ನು ವಹಿಸ್ಕೊಂಡು ಮಾತಾಡ್ತಾ ಇರುವಂಥದ್ದಲ್ಲ, ಅವರು ತಪ್ಪು ಮಾಡಿದರೆ ತಪ್ಪೇ, ವೈಯಕ್ತಿಕ ರಜ್ಜನ್ನು ಇಟ್ಕೊಂಡು ಈ ರೀತಿ ಮಾಡ್ತಾ ಇರೋದು ತಪ್ಪೇ. ಆದರೆ ಮಕ್ಕಳಿಗೆ ಇವತ್ತು ಕಾಲ್ನಡಿಗೆ ದಾರಿ ಇಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ? ತಹಶೀಲ್ದಾರರಾದ ಶೋಭಾ ಲಕ್ಷ್ಮಿ ಅವರು ಮಾಧ್ಯಮದ ಕಣ್ಣನ್ನು ತಪ್ಪಿಸ್ಕೊಂಡು ಓಡಾಡ್ತಾರೆ. ಅವರ ಪ್ರತಿಕ್ರಿಯೆಯನ್ನು ತೆಗೆದುಕೊಂಡು ತೆಗೆದುಕೊಳ್ಳೋಕೆ ಹೋದ್ರೆ ಮಾಧ್ಯಮದಿಂದ ಮಾಯ ಆಗ್ತಾರೆ. ಇಡೀ ಕಟ್ಟಡವನ್ನು ಸುತ್ತಾಡಿದ್ರು ಕಾಣಿಸೋದಿಲ್ಲ, ಅವರ ಆಫೀಸಿ ಕಚೇರಿಯಲ್ಲಿ ನೋಡಿದ್ರು ಕಾಣಿಸೋದಿಲ್ಲ, ಮಾಧ್ಯಮದ ಕ್ಯಾಮ್ರಾಕ್ಕೆ ಬರ್ತಾರೆ, ಕ್ಯಾಮ್ರಾದಿಂದ ಮಾಯ. ಕುಂದಾಪುರದ ಶಾಸಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಕೊಡ್ಗೆ ಅವರು ಅವರು ಪ್ರತಿಕ್ರಿಯೆ ಕೊಡ್ತಾರೆ. ನಾನು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಎರಡೂ ಕಡೆಯವರಿಗೆ ಹೇಳಿ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಆದರೆ ಕೇಳ್ತಾ ಇಲ್ಲ. ಇನ್ನೊಮ್ಮೆ ಸಹ ಪ್ರಯತ್ನ ಪಡ್ತೀನಿ, ಅದು ಖಾಸಗಿ ಜಾಗ ಇದೆ ಅಂತ ಏನೋ ಹೇಳ್ತಾ ಇದ್ದಾರೆ, ನೋಡುವ, ಅದನ್ನು ಇನ್ನೊಮ್ಮೆ ಪ್ರಯತ್ನ ಪಡ್ತೀನಿ ಅನ್ನೋದಾಗ್ತೆ. ನೀವು ಈ ಸಂಬಂಧಪಟ್ಟ ತಹಶೀಲ್ದಾರರ ಹೇಳಿಕೆಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ತಹಶೀಲ್ದಾರರ ಹೇಳಿಕೆ ತೆಗೆದುಕೊಳ್ಳೋಕೆ ತಹಶೀಲ್ದಾರರೇ ಮಾಯ ಆಗ್ತಾರಲ್ಲ, ಇಡೀ ಕಟ್ಟಡವನ್ನು ಸುತ್ತಾಡ್ತೀವಿ ತಹಶೀಲ್ದಾರಿಗೋಸ್ಕರ. ಹಾಗಾದ್ರೆ ತಹಶೀಲ್ದಾರ್ದು ಶೋಭಾ ಮೇಡಮ್ ಅವ್ರದ್ದು ಏನು ತಪ್ಪಿದೆ ಇದರಲ್ಲಿ? ಯಾಕೆ ಅವರು ಅವತ್ಕೊಂಡು ಕುಳಿತುಕೊಂಡ್ರು? ಅವರ ತಪ್ಪೇನಿದೆ ಇದರಲ್ಲಿ? ಅವ್ರದ್ದೇನೋ ತಪ್ಪಿದೆಯಾ? ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಈ ಪ್ರಕರಣದಲ್ಲಿ? ಮತ್ತೆ ಅವತ್ಕೊಳ್ಳ ಕುತ್ಕೊಳ್ಳುವಂಥ ಒಂದು ಅಗತ್ಯ ಏನಿತ್ತು? ಪ್ರತಿಕ್ರಿಯೆ ಕೊಡೋದು, ಏನಾಗಿದೆ, ಏನು ಹೋಗಿದೆ, ಏನು ಕಾರಣ, ಏನೆಲ್ಲ ಆಗಿದೆ, ಇವ್ರೇನು ಕ್ರಮ ತಗೊಂಡಿದ್ದಾರೆ, ಅಥವಾ ಇವರಲ್ಲಿ ಏನಾಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆ ಇದೆ. ಮುಂದಿನ ಮುಂದೆ ಡಿ ಸಿ ಅವರು ಜಿಲ್ಲಾಧಿಕಾರಿಗಳಿದ್ದಾರೆ, ಉಡುಪಿ ಜಿಲ್ಲೆಯಲ್ಲಿ ಡಿ ಜಿಲ್ಲಾಧಿಕಾರಿಗಳಿದ್ದಾರೆ, ವಿದ್ಯಾ ಅಂತ ದೊಡ್ಡ ಅಂದರೆ ಉತ್ತಮ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗಿದ್ದಾರೆ ಇಲ್ಲಿ. ಹ್ಮ್ ಆಗಿರುವಾಗ ಅವ್ರ ಗಮನಕ್ಕೆ ತರ್ತೀವಿ, ಏನಾದರೂ ಮಾಡ್ತೀವಿ. ನಿಮ್ಗಾಗಿಲ್ಲ ಅಂದರೆ ನೀವ್ಯಾಕೆ ಓಡ್ತಾ ಇದ್ದೀರಾ? ನಿಮ್ಗೇನು ಸಮಸ್ಯೆ? ಎಲ್ಲಿ ಹೋದೆಲ್ಲ ನಿಮ್ಮದೇ ಕಂಪ್ಲೇಂಟ್ ಕೇಳಿ ಬರ್ತಾ ಇದೆ ಎಲ್ಲ ಕಚೇರಿಗಳಲ್ಲಿ. ಪಂಚಾಯತ್ಗೆ ಹೋದ್ವಿ, ಅಮಾಸ್ಬೈಲ್ ಪಂಚಾಯತ್ಗೆ ಹೋದ್ವಿ, ಅಲ್ಲೇ ಹೇಳ್ತಾರೆ ನಾವು ತಹಶೀಲ್ದಾರರ ಗಮನಕ್ಕೆ ಎಲ್ಲವನ್ನ ತಂದಿದ್ದೀವಿ, ತಹಶೀಲ್ದಾರರು ಈ ಬಗ್ಗೆ ಸರಿಯಾದ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಪೊಲೀಸ್ ಇಲಾಖೆ, ಅಮಾಸ್ಬೈಲು ಪೊಲೀಸ್ ಇಲಾಖೆ ಹೋದ್ವಿ, ಅವರು ಸಹ ಈ ಬಗ್ಗೆ ತಹಶೀಲ್ದಾರರ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ತಹಶೀಲ್ದಾರರೇ? ಶೋಭಾ ಅವರೇ, ಶೋಭಾಲಕ್ಷ್ಮಿ ಅವರೇ, ಏನಿದು ನಿಮ್ಮ ಕೈಲಿ ಆಗದೆ ಇರುವಂಥ ವಿಷಯ ಅಲ್ಲ. ನಿಮ್ಮ ಹತ್ರ ಅಧಿಕಾರ ಇದೆ, ಜನಸಾಮಾನ್ಯರು ನಿಮ್ಮನ್ನಲ್ಲಿ ಕೂರಿಸಿದ್ದಾರೆ, ಆ ಜನಸಾಮಾನ್ಯರಿಗೋಸ್ಕರ ನೀವು ಕೆಲಸಕ್ಕೆ ಬಂದವರು ಇಲ್ಲಿ. ಅಂತ ಒಂದು ಸಂದರ್ಭದಲ್ಲಿ ಆ ಮಾಧ್ಯಮಕ್ಕೆ ನೀವು ಹೇಳಿಕೆಯನ್ನು ಕೊಡದೆ ಓಡ್ತೀರಂದಾಗ ನಿಮ್ಮ ತಪ್ಪಿದೆ ಅಂತ ಅಂದ್ಕೊಳ್ಬೇಕಾ ಬೇಡವಾ ನಾವು? ಆದರೆ ಇನ್ನೊಮ್ಮೆ ಮತ್ತೊಮ್ಮೆ ನಿಮ್ಮ ಹತ್ರ ಆಗ್ರಹ ಮಾಡ್ತಾ, ದಯವಿಟ್ಟು ಆ ಮಕ್ಕಳಿಗೆ ಒಂದು ಕಾಲ್ನಡಿಗೆ ದಾರಿ ಮಾಡಿಕೊಡಿ, ಹತ್ತಿರ ಆಗುವಂಥ ಯಾವುದೇ ರೀತಿಯಲ್ಲಿ ದಾರಿಯೇ ಮಾಡಿಕೊಡಿ. ನೀವು ಯಾರ್ದೋ ವೈಯಕ್ತಿಕ ಸಿವಿಲ್ ಡಿಸ್ಪ್ಯೂಟ್ಗೆ ಹೋಗಿ ತಲೆ ಹಾಕಿ ಅಂತ ನಾವು ಹೇಳ್ತಾ ಇಲ್ಲ. ಯಾರ್ದು ಸಿವಿಲ್ ಡಿಸ್ಪ್ಯೂಟ್ಗೆ ಬ ಹೋಗೋಕೆ ಯಾರಿಗೂ ಹಕ್ಕಿಲ್ಲ, ಅದು ಅಗತ್ಯವೂ ಇಲ್ಲ. ಆದರೆ ಮಕ್ಕಳಿಗೆ ಕಾಲ್ನಡಿಗೆ ದಾರಿ ಕೊಡಬೇಕಾದದ್ದು ಎಲ್ಲರ ಅಗತ್ಯ, ಎಲ್ಲರ ಕರ್ತವ್ಯ, ಎಲ್ಲರದ್ದು. ನೋಡ್ಕೊಳ್ಳಿ ಏನಾಗಿದೆ, ಏನು ಹೋಗಿದೆ, ಸಂಪೂರ್ಣ ಸುದ್ದಿಯ ವರದಿ ಇದರಲ್ಲಿದೆ. ದಯವಿಟ್ಟು ಈ ಸುದ್ದಿಯನ್ನು ನೋಡಿ, ದಯವಿಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಆದಷ್ಟು ಈ ಒಂದು ಉತ್ತಮ ಸಮಾಜ ಕಟ್ಟು ಕಟ್ಟುವ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥ ಸ್ಟೋರಿಗೆ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಕೇಳ್ತಾ ಎಲ್ರಿಗೂ ಪ್ರೀತಿಪೂರ್ವಕವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಪೂರ್ತಿ ವಿಡಿಯೋವನ್ನು ನೋಡಿ.
ಮುಖ್ಯಮಂತ್ರಿಗಳ ನಮ್ಮ ಶಾಲೆ ವಾಪಸ್ ತರೋ ದಾರಿ ಮಾಡಿಕೊಡಿ. ಮುಖ್ಯಮಂತ್ರಿಗಳ ನಮ್ಮ ಶಾಲೆ ವಾಪಸ್ ತರೋ ದಾರಿ ಮಾಡಿಕೊಡಿ.
ವಿದ್ಯಾರ್ಥಿಗಳೆಲ್ಲ.
ಇಲ್ಲಿ ಕಾರಂತರ ಬಾಳು.
ಕಾರಣಪಳ ಬೇಬಿ ವಾಸವಿಟ್ಟ
ಹಾಂ, ಅಲ್ಲ, ಕಾರಂತರ ಬಾಳೆ ಹೋಗೋ ದಾರಿ ಇದೆಯಾ?
ಕಾರಣಪಳ ಬಟವಣಿ ಬಟವಣಿ ಹಬ್ಬರ.
ಅಲ್ಲ, ಕಾರಂತರ ಬಾಳ ಹೋಗೋ ದಾರಿ ಇದೆಯಾ?
ಹೌದು, ಕಾರಣಪಳ ಅಲ್ಲ, ಹೌದು.
ಹೌದಲ್ಲ? ಹೌದಾ? ಹಾಂ, ಮತ್ತೆ ಈ ಬದಿಗೆ ಶಾಲೆಗೆ ಎಷ್ಟು ಮಕ್ಕಳು ಹೋತು?
ನಂಗೆ ಗೊತ್ತಿಲ್ಲ, ನಾ ಶಾಲೆ ಮಕ್ಕಳು ನನ್ನ ಮಗಳು ಬಿಟ್ಟು ಒಂದು ಮೊಮ್ಮ ಮೊಮ್ಮ ಏಳನೇ ಕ್ಲಾಸ್ ಶಾಲೆ ಬಿಟ್ಟು ಶಾಲೆ ಮಕ್ಕಳು ಬಿಟ್ಟು ಒಂದು ಬಂದಾಯ್ತು.
ಎಲ್ಲ ಬಂದಾಯ್ತಾ?
ಯಾವ ಶಾಲೆಗೆ?
ಇದು ದಾರಿ ಇಲ್ಲೆಲ್ಲ ಬಂದ್ ಮಾಡಿರ ಅಂಬ್ರಲ್ಲ, ಹೋಗ್ತಾರೆ ಎಲ್ಲ ಎಲ್ಲಿ ಬಂದ್?
ಹಾಂ ಹೌದು, ಇದೆ ಇಷ್ಟು ಸತಿ.
ಯಾವ ಶಾಲೆ?
ಓ, ಇಟ್ಟು ಶೆಟ್ ಬಂದ್ ಮಾಡಿರಾ?
ಹೌದಾ? ಅದು ಹ್ಯಾಂಗೆ ಗೊತ್ತಾ, ಪೂಜಾರಿ ಚಿಮ್ಮನಿಗೆ ಇಟ್ಟುವಾಗ ಬಂದ್ ಮಾಡೋದು ಹೌದು.
ಹಾಂ, ಅದೇ. ಹಾಂ,
ನಮ್ಮ ಕಷ್ಟ ಆಯ್ತಾ, ಒಂದು ಮೈಲಿ ಸುತ್ತ ಹಾಕಿ ಹಾಕ.
ಹ್ಞೂ, ನಿಮಗೂ ಕಷ್ಟ ಆಯ್ತಾ?
ಹ್ಞೂ, ಎಲ್ಲ ಕಷ್ಟ ಅವ್ರವ್ರು ಯಾರು ನಮ್ಗೆ ಬಂದ್ ಮಾಡಿದ್ದೆವು.
ನಿಮಗೂ ಬಂದ್ ಮಾಡಿದ್ದಾ?
ಹ್ಞೂ, ಇದು ಹತ್ತು ಕಾಸು ಸೀರೆ ಹತ್ತು ನಾ
ತೋರಿಸ್ತೀರಾ ದಾರಿ ಎಲ್ಲ ತೋರಿಸ್ತೀರಾ? ಬನ್ನಿ.
ಅಲ್ಲ, ಎಷ್ಟು ಎಷ್ಟು
ಯಾಕೆ
ಬರ್ತಿಲ್ಲ, ನಮ್ಮ ಮನೆ ಮನೆ ಕೆಲಸ ಇತ್ತು
ಟೈಮ್?
ನಿಮ್ಮ ಹೆದರಿಕೆ ಎಂತಕ್ಕೆ?
ಬರ್ತೀನಿ.
ಅಲ್ದೆ ಅಲ್ದೆ
ಅಲ್ಲ, ನಾನು ನಿಮಗೆ ತೊಂದರೆ ಆಗ್ತದೆ, ನಾವು ಬಂದು ಅಷ್ಟು ದೂರದಿಂದ ಬಂದದ್ದು, ಬೆಂಗಳೂರಿಂದ ಬಂದದ್ದು.
ಇಲ್ಲಿ ಮಾ ಇಲ್ಲಿ
ಅಲ್ದೆ ಹೋಯ್, ಎಷ್ಟು ಟೈಮಿಂದ ಈ ದಾರಿ ಬಂದ್ ಮಾಡಿ ಬಿಚ್ಚಿರ್?
ಒಂದೇ ಐದಾರು ತಿಂಗಳಾಯ್ತು.
ಐದಾರು ತಿಂಗಳಾಯ್ತಾ?
ಹ್ಞೂ, ಮುಂಚೆ ಕಾಯಂ ದಾರಿ, ಕಾಯಂ
ಎಷ್ಟು ವರ್ಷದಿಂದ ತಿರುಗ್ತಿದ್ದೀರಿ? ಹಾ,
ಎಷ್ಟು ವರ್ಷ ಹೆಚ್ಚು ಕಡಿಮೆ ಎಷ್ಟು ವರ್ಷ?
ಮುಂಚೆ ಕಾಯಂ ದಾರಿ ಅದೇ ದಾರಿ.
ಅದೇ ಕಾಯಂ ದಾರಿ ಅಂದ್ರೆ ಎಷ್ಟು ವರ್ಷ?
ಈ ತೋಟ ಅಂದ್ ಜಾಗ ಹೌದು, ತೋಟದ ಬಂದ್ ಮಾಡಿದ್ರು.
ಅಲ್ಲಲ್ಲ, ಕಾಯಂ ದಾರಿ ಅಂದ್ರೆ ಎಷ್ಟು ವರ್ಷದಿಂದ? ಸಣ್ಣಿಂದ ಅಂದ್ರೆ ನೂರು ವರ್ಷ ಆಯ್ತಾ? ನೂರು ವರ್ಷ ಆಯ್ತಾ?
ಹೆದರ್ಕೊಂಡ್ಬೇಡಿ ನೀವು.
ನೀವು ಹೆದರ್ಕೊಂಬೇಡಿ.
ಹೇಳಿ ಹೇಳಿ ಹೇಳಿ, ಎಷ್ಟು ವರ್ಷದಿಂದ?
ನಂಗೆ ಗೊತ್ತಿಲ್ಲ, ಸಣ್ಣ ಐತೆ ನಂಗೆ ಮದುವೆ ಗಟ್ಟದ ಮಾಡಿದಾರ. ಇದು ಹೋಗಿ ಬನ್ನಿ ಬನ್ನಿ.
ಅಲ್ಲ, ಎಲ್ಲ ಹೆದರುದು ಯಾಕೆ ಹೇಳಿ?
ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಕೈ ಬಂದ ಇಲ್ಲಪ್ಪ, ಸುಮ್ಮನೆ
ಅಲ್ಲ, ಅವರಿಂದ ಹೊಡಿತ್ರಾ, ಹೆದರ್ಸ್ತ್ರಾ? ಅಲ್ಲಲ್ಲ, ಹೆದರಿಕೆ ಹೇಳಿ. ಹಾ, ಹೆದರ್ಕಂತ ನೋಡಿ, ಎಲ್ಲ ಹೆದರ್ಸಿಟ್ಟಿರ್ತಾರೆ.
ಹಾಂ.
ನಂಗೆ ಗೊತ್ತು. ಈಗ ನಿಮ್ಮ ಮನೆ ಮಕ್ಳಿಗೆ ತೊಂದರೆ ಆದಿದ್ರೆ ನಿಮ್ಗಾಗ ನಾವು ಅಷ್ಟು ದೂರ
ಎಲ್ಲರೂ ಹಾಕಿ ನಮ್ಗೆ ಈ ಹೊಳೆ ಹಾಕತ್ತಿ, ಈ ಈ ಹಾತಲೆ ಹೊಳೆ ಬಂದು.
ಏ ಈಗ ಹೊಳಿ ಬಂದ ಮಳೆಗಾಲದ ಹಬ್ಕತ್ತಿಲ್ಲ.
ಹ್ಞೂ,
ಮಕ್ಕಳು ಒಂದು ಒಂದು ಮಕ್ಕಳೆಲ್ಲ ಒಂದು ಮಕ್ಕಳು ಜೀವ ಹೊದ್ದಿದ್ದೆ ನಾಳೆ ಯಾರು ತಂದು ಕೊಡ್ತರು?
ಯಾರು ತಂದು ಕೊಡು ತಂದು ಕೊಡು ಇಲ್ಲ.
ಹಾ, ನೀವೀಗ ಹೆದರ್ಕೊಂಡು ನಾಳೆ ಆ ಮಕ್ಕಳು ಹೊದ್ ಜೀವ ಬತ್ತಾ?
ಅಲ್ದೆ ಎಷ್ಟು ಟೈಮ್ ಆಯ್ತಾ ಇದೆ?
ಹಾ, ನೀವು ಯಾಕೆ
ಅಲ್ದೆ ಓಯ್, ನಿಮ್ಮನೆ ಎಷ್ಟು ಮಕ್ಕಳು ಶಾಲೆಗೆ ಹೋತು?
ಒಂದೇ ಮಗು, ಇನ್ನು
ನಿಮ್ಮ ಹೆಣ್ಮಗುವ?
ನಿಮ್ಮ ಹೆಸರಂತ?
ಮಗಂದು ಆನಂದ ಸರ್.
ನಿಮ್ಮ ಹೆಸರೆಂತ? ಆನಂದ ದಾಸರಾ?
ಓಹೋ,
ಓಕೆ ಓಕೆ. ಅಲ್ಲ, ಆ್ಯಕ್ಚುಲಿ ನೀವೇನೊಂದು ಸ್ಟೋರಿ ಹೇಳ್ರಲ್ಲ, ಅವ್ರಿಗೆ ಅವ್ರಿಗೆ ಎಂತ ಸಮಸ್ಯೆ?
ಅದೇ ಪೂಜಾರಿಗೂ ಚಿಮಣಿಗಾಗ ಅದು ನಂಗೆ ಅದು ನಂಗೆ ಗೊತ್ತಿಲ್ಲ, ಮೊನ್ನೆ ಹಾಕಲ್ಲ
ಹಾಂ, ಒಂಚೂರು ಹೇಳಿ, ಅದು ಆ ಸ್ಟೋರಿ ಹೇಳಿ. ಅಲ್ಲಿ ಎಂತಕ್ಕಾಗ ಅವರಿಗೆ?
ಅಲ್ಲ, ಎಂತ ವಿಷಯ ಅಂತ?
ಅದು ನಂಗೆ ಗೊತ್ತಿಲ್ಲ, ಐಸೆ ಅಂತ ನಂಗೆ ಗೊತ್ತಿಲ್ಲ.
ಓ ಅಲ್ಲ, ಇವ್ರು ಅವ್ರ ಮೇಲೆ ಅಂತ ಗಲಾಟೆ ಹೋಯ್ರಾ?
ಚಿಮ್ ಪೂಜಾರಿಯಾ ಏನು ಗೊತ್ತಿಲ್ಲ.
ಹಾಂ, ಅಲ್ಲ, ಅವ್ರು ಇವ್ರ ಮೇಲೆ ಅಂತ ಸುಮ್ಮನೆ ಗಲಾಟೆ ಬಂದ?
ಇಲ್ಲ, ನೀವು ಹೋಯ್ನಿ ಇಲ್ಲಿ ಹತ್ತು, ಆ ಚಿಮ್ಮನೆ ಇದು ಹತ್ತು, ಪೂಜಾರನ ಇಲ್ಲಿ ಹತ್ತು.
ಅದೇ ಹೇಳೋಕೆ ಯಾಕೆ? ತಿಮ್ಮನ ಮನೆಗೆ?
ಹೌದು,
ನಾವು ತಿಮ್ಮನ ಮನೆಗೆ ಬಂದಲ್ಲ, ನಾವು ಆ ಜಾಗಕ್ಕೆ ಹಂಗೆ ಬಂದ.
ಹೌದಾ?
ಹಾಂ,
ಶಾಲೆ
ಶಾಲೆ ಶಾಲೆ
ಶಾಲೆ.
ಮಕ್ಕಳಿಗೆ.
ಹಾಂ, ಗೇಟ್ ಮಾಡಿರ
ಹಾ,
ಹಾಂ, ಅದೇ
ಅವ್ರು ಬಿಕ್ ಬಿಕ್ ಬೇಕಾ ಬರೀ ಬಿಟ್ಟು ಕೊಡ್ತರು.
ಅದನ್ನ ಕಾಮ.
ಬೇಕಾ ಬರೀ ಬಿಟ್ಟು ಕೊಡ್ತಾರಾ?
ಹೌದು, ಹಾಗಿತ್ತು ಮತ್ತೆ.
ಹಾಂ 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 ಹಾಂ.
ಕಳಿ ಬಿಡುದಿಲ್ಲ ಕೆರೆ.
ಶಾಲೆಗೆ ಮಕ್ಕಳಿಗೆ ಯಾಕೆ ಬಿಡೋದಿಲ್ಲ?
ಏನೋ ಅವ್ರು ಆ ಗೇಟ್ ಹಾಕಿರಲ್ಲ,
ಅಲ್ಲ, ಬೇಕಾ ಬರೀ ಬಿಟ್ಟು. ಹಾಂ, ಅಲ್ಲ, ಗೇಟ್ ಹಾಕೋಕೆ ಒಂದು ವಿಷಯ ಅಂತ ಹೇಳ್ತೀನಮ್ಮ. ನೀವು ನಿಮಗೆ ಗೊತ್ತು, ನೂರು ವರ್ಷ ಹಿಂದೆ ಇಂಥ ಮೊದಲು ಮೊದಲು ನಾನು ಯಾಕಂದರೆ ಇದ್ರ ಹಿಂದೆ ಒಂದು ಸಲ ಬಂದು ಹೋಗಿದ್ದೆ, ನೋಡ್ಕೊಂಡು ಹೋಗಿದ್ದೆ. ನಿಮ್ಮಂಥವ್ರೆ ಮೂರ್ನಾಲ್ಕು ಜನ ಹತ್ರ ಕೇಳಿದ್ದೆ. ಆವಾಗ ಅವ್ರು ಹೇಳ್ತಾರೆ, ನೂರು ವರ್ಷಕ್ಕಿಂತ ಮೊದಲು ಹಿಂದಿಂದ ನಡೆದು ಹೋಗ್ತಿದ್ದ ದಾರಿ ಅಂತ ಹೇಳ್ತಾರೆ.
ದಾರಿ ಮಾಮೂಲಿ ದಾರಿ. ಹೌದು,
ಹಾಂ, ಅದನ್ನು ಏಕಾಏಕಿ ಬಂದ್ ಮಾಡುವಂತಾರೆ ಅಧಿಕಾರ ಯಾರು ಕೊಟ್ಟರು ಅವರಿಗೆ?
ಏನೋ
ನೀವು ಊರಾಗಿದ್ದಾರೆ ಎಲ್ಲ ಯಾಕೆ ಕಣ್ಣು ಮುಚ್ಚಿ ಕೂತಿದ್ದೀರಿ?
ನಾಲ್ಕಲ್ಲ ಹಾತಲ್ಲ.
ಅಲ್ಲ, ಹೋಗ್ ಅದೇ ನೋಡಿ, ಯಾರಿಗ ನಿಮ್ಮ ಆ ಕಡೆ ನಿಮ್ಮ ನಿಮ್ಮ ಮಕ್ಕಳಿಗೆ ಸಮಸ್ಯೆ ನಿಮ್ಗೆ ಬೇಡ.
ಊರಿಗೆ ಯಾರಿಗೋ ಬೇಕು, ಎಲ್ಲಿದ್ದವರಿಗೂ ಬೇಕು.
ಸಮಸ್ಯೆ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾಂ, ಈ ಸಮಸ್ಯೆ ಇವ್ರದ್ದು ಅನಾದಿ ಕಾಲದಿಂದ ನಡೆದು ಹೋಗುವಂಥ ದಾರಿಯನ್ನು ಏಕಾಏಕಿಯಾಗಿ ಅಲ್ಲಿ ಮಧ್ಯದಲ್ಲಿ ಬಂದ್ ಮಾಡಿದ್ದಾರೆ. ಪಟ್ಟ ಅವರು ಪಟ್ಟ ಲ್ಯಾಂಡ್ ಅಂತ ಹೇಳಿ ಬಂದ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಅದು ಡಿಕ್ಲರೇಷನ್ ಆಗಿರೋ ಬಂದಿರುವಂಥ ಜಾಗ ಅಥವಾ ಡಿನೋಟಿಫಿಕೇಷನ್ ಆಗಿರುವಂಥ ಬಂದ ಜಾಗವನ್ನು ಅದು ಕಂದಾಯ ಇಲಾಖೆಯವರು ಅದನ್ನು ಸರಿಯಾಗಿ ನೋಡಿ ಪರಿಹರಿಸಿದರೆ ಈ ಸಮಸ್ಯೆಗಳು ಇಷ್ಟು ದೊಡ್ಡ ಮಟ್ಟಕ್ಕೆ ಉಲ್ಬಣ ಆಗ್ತಾ ಇರಲಿಲ್ಲ. ಇದು ಅನಾದಿ ಕಾಲದಿಂದ ಹೋಗ್ತಿರೋ ಈ ನಡೆದು ಹೋಗೋ ದಾರಿಯನ್ನು ಬಂದ್ ಮಾಡಿರೋದ್ರಿಂದ ಇವಾಗ ಗಿಡಗಂಟಿಗಳು ಬೆಳೆದು ಅದು ಮುಚ್ಚಿ ಹೋಗ್ತೀವಿ ಮುಚ್ಚಿ ಹೋಗಿದೆ. ಇದು ಆರು ತಿಂಗಳಿಂದ ಬಂದ್ ಮಾಡಿದ್ದಾರೆ ಅವರೀಗ. ಬಂದ್ ಮಾಡಿರೋದ್ರಿಂದ ಶಾಲೆ ಹೋಗೋ ಮಕ್ಕಳು ಇಲ್ಲಿಂದನೇ ಕಡಿಮೆ ಹೆಚ್ಚು ಕಡಿಮೆ ಅಂದರೆ ಎರಡೂವರೆ ಕಿಲೋಮೀಟರ್ ಸುತ್ತಾಕಿ ಹೋಗಬೇಕಂತ ಪರಿಸ್ಥಿತಿ ಬಂದಿದೆ ಈಗ. ಅದಕ್ಕೆ ಈ ಅದರಲ್ಲಿ ಹೆಚ್ಚು ಕಡಿಮೆ ನನಗೆ ತಿಳಿದ ಪ್ರಕಾರ ಇಲ್ಲಿ ಏಳು ಎಂಟು ಮನೆಗಳಿಗೆ ಎಂಟು ಮನೆ ಮಕ್ಕಳು, ಎಂಟರಿಂದ ಹತ್ತು ಮನೆ ಮಕ್ಕಳಿಗೆ ತೊಂದರೆ ಆಗಿದೆ. ಕೆಲವರಿಗೆ ಅಲ್ಲಿ ಆ ಹಿಂದೆ ಒಂದು ಸೇತ್
ಅಲ್ಲ, ಬೇಲಿ ಹಾಕಿದ್ದೇವೆ ಅಂತ ಹೇಳ್ತಿದ್ರೆ ಬೇಲಿ ಎಲ್ಲೂ ಕಾಣಿಸ್ತಾ ಇಲ್ಲ.
ಬೇಲಿ ಮುಂದೆ ಅವರು ಪಟ್ಟ ಲ್ಯಾಂಡಲ್ಲಿ ಹಾಕ್ಕೊಂಡಿದ್ದಾರೆ.
ಇಲ್ಲಿ ಅಲ್ಲ ಸರ್, ಅಲ್ಲಿ ಕೆಳಗಡೆ ಉಂಟು, ಅಲ್ಲೇ ನೋಡಿ, ಅಲ್ಲಿ ನಾವು ಹೋಗೋ ದಾರಿ
ಅಂದರೆ ಪಟ್ಟ ಅಂತ ಹೇಳಿದರೆ ಡಿಕ್ಲರೇಷನ್ ಅಥವಾ ಡಿನೋಟಿಫಿಕೇಶನ್
ಈ ದಾರಿಯಿಂದ ಇದರ ಎಂಡಿಗೆ ಹಾಕಿದ್ದಾರಾ?
ಹಾಂ ಎಂಡಿಗೆ ಹಾಕಿದ್ದಾರೆ, ಎಂಡಿಯಲ್ಲಿ ಮಧ್ಯದಲ್ಲಿ ಹಾಕಿದ್ದಾರೆ, ಮಧ್ಯದಲ್ಲಿ ಹಾಕಿದ್ದಾರೆ, ಮಧ್ಯದಲ್ಲಿ ಹಾಕಿದ್ದಾರೆ. ಇದರಲ್ಲಿ ಹೋದರೆ ಹೋದರೆ ಗೊತ್ತು, ಬಂದು ಹೋದರೆ ಗೊತ್ತಾಗುತ್ತೆ.
ಹೋದರೆ ಗೊತ್ತಾಗುತ್ತೆ.
ಮಧ್ಯದಲ್ಲಿ ಹಾಕಿದ್ದಾರೆ. ಆ ಮಧ್ಯದಲ್ಲಿ ಹಾಕಿದ ದಾರಿಯನ್ನು ಅದನ್ನು ಸ್ವಲ್ಪ ಜಾಗ ಅವರದ್ದು ಏನಾದರೂ ಆಕ್ರಮಣ ಜಾಗ
ಇದು ಯಾರ ಜಾಗ ಈಗ ನೀವು ಈ ಜಾಗ
ಇದು ಎಲ್ಲ ಅವರು ಒತ್ತುವರಿ ಮಾಡ್ಕೊಂಡಂಥ ಜಾಗ ಇದು, ಒತ್ತುವರಿ ಮಾಡ್ಕೊಂಡಂಥ ಜಾಗ ಇದು,
ಇದು ಇದು ವೈಲ್ಡ್ ಲೈಫ್ ಅರಣ್ಯ ಇಲಾಖೆಯನ್ನು ಒತ್ತುವರಿ ಮಾಡಿಕೊಂಡಂಥ ಜಾಗ. ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಎಕರೆ ಒತ್ತುವರಿ ನಡೆದಿದೆ ಇದರಲ್ಲಿ.
ಒತ್ತುವರಿ ಮಾಡ್ಕೊಂಡಂಥ ಜಾಗ ಇದು.
ಆ ಒತ್ತುವರಿ ಜಾಗದಲ್ಲೂ ತಿರುಗಬಾರದು ಅಂತೇಳಿ ಅವರು ಇದು ಮಾಡಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ, ಮುಂದೆ ಮಧ್ಯದಲ್ಲಿ ಪಟ್ಟ ಲೈನ್ ಅಂತ ಬರ್ತದೆ, ಆದರೆ ಅವರಿಗೆ ಬೇಕಾದಂಥ ವ್ಯಕ್ತಿಗಳಿಗೆ ಮಾತ್ರ ಬಿಟ್ಟು ಅದು
ಆ ಪಟ್ಟ ಲೈನಲ್ಲಿ ಬೇಲಿ ಹಾಕಿದ್ದಾರೆ,
ಬೇಲಿ ಹಾಕಿದ್ದಾರೆ,
ಬೀಗ ತೆಗೆದು ಬಿಡ್ತಾರೆ.
ಪಟ್ಟ ಲೈನಲ್ಲಿ ಬೇಲಿ ಹಾಕಿದ್ದಾರೆ
ಹಾಂ, ಪಟ್ಟ ಲೈನ್ ಅಂತ ಹೇಳಿ ಅವ್ರು ಪಟ್ಟ ಲೈನ್ ಅಂದರೆ ಸರ್ಕಾರದಿಂದ ಅಲೌಟ್ ಆದಂಥ ಜಾಗದಲ್ಲಿ ಬೇಲಿ ಹಾಕೊಂಡಿದ್ದಾರೆ.
ಬೇಲಿ ಹಾಕಿದ್ದಾರೆ.
ಸರ್ಕಾರದಿಂದ ಅಲೌಟ್.
ಇದು
ಮುಂದೆ ಹೋಗುವ, ಯಾಕಂದ್ರೆ ಇದು ಆರು ತಿಂಗಳಿಂದ ಇಲ್ಲಿ ಬಂದ್ ಮಾಡ್ಲಿಕ್ಕೋಸ್ಕರ ಈ ತರ ಕುರುಚಲು ಗಿಡಗಳೆಲ್ಲ ಬೆಳೆದಿದೆ.
ಹಾಂ ಕುರ್ಚಲುಗಳೆಲ್ಲ ಗಿಡಗಳೆಲ್ಲ ಬೆಳೆದಿದೆ.
ಹಾಂ, ಬೆಳೆದ. ಹಾಂ,
ಇದು ನೋಡಿ ಸ್ಪಷ್ಟವಾಯ್ತು ದಾರಿ ಎಲ್ಲ ತಿರುಗಿದ್ದು.
ಹ್ಞೂ ಹ್ಞೂ ಹಾಂ ಅಂತ ಅನಾದಿ ಕಾಲದಿಂದ ಹೆಚ್ಚು ಕಡಿಮೆ ಅಂದರೆ ನೂರು ವರ್ಷದ ಮೇಲೆ ಇದ್ದಿರ್ಬೋದು.
ಆ ತುಂಬಾ ವರ್ಷದ್ದಲ್ಲ
ಈ ಮೊದಲಿಂದ ಇದ್ದಂಥದ್ದು.
ಯಾಕಂದರೆ ಇದು ಹಿಂದೆ ಹಿಂದೆ ಏನು ಹೇಳ್ತಾರೆ ಅಂದರೆ ಇದು ಜೈನರ ಭೂಮಿ ಅಂತ ಹೇಳ್ತಾರೆ.
ಹೌದೌದೌದು.
ಹಿಂದೆ ನಾನಿಲ್ಲಿ ತಿಳ್ಕೊಂಡ ಪ್ರಕಾರ ಏನಿದೆ ಅಂತೇಳಿ, ಇದು ಹಿಂದೆ ಇಲ್ಲಿ ಜೈನರು ವಾಸ ಮಾಡಿದಂಥ ಜಾಗ ಅಂತ ಹೇಳ್ತಾರೆ. ಅದಕ್ಕೆ ಅದು ಕಾರಂತರ ಬಾಳು ಅಂತ ಹೆಸರು ಬಂದಿದೆ.
ಕಂಪ್ನಿ, ಲೋಕನಾಥನ ಕಂಪ್ನಿ ಅಂತೇಳಿ ಹೇಳ್ತಾರೆ, ನಮಗೆಲ್ಲ ಗೊತ್ತಿಲ್ಲ ಅದು.
ಕಾರಂತರ ಬಾಳು.
ಹೌದು,
ಲೋಕನಾಥನ ಕಂಪ್ನಿ ಅಂತೇಳಿ ಹೇಳ್ತಾರೆ ಅವ್ರು ಜೈನರು.
ಹಾಂ, ಲೋಕನಾಥನ ಕಂಪನಿ.
ಹಾಂ, ಅವ್ರದ್ದು ಅಂತೇಳಿ ಹೇಳ್ತಾರೆ.
ಹಾಂ, ಅದು ಅದು ಆ ನಂತರ ಅವರು ಏನು ಕೆಲಸ ಮಾಡಿದೆ ಅವರು ಬಿಟ್ಟು ಹೋಗಿದಂಥ ಸ್ಥಳವನ್ನು ಇಲ್ಲಿ
ಈಗ ಮಕ್ಕಳಿಗೆ ತಿರುಗಲಿಕ್ಕೆ ಹಾದಿ ತೊಂದರೆ ಆಗಿ ಎಷ್ಟು ಸಮಯ ಆಯ್ತು?
ಆರು ತಿಂಗಳಿಂದ ಹೆಚ್ಚು ಕಡಿಮೆ ಐದರಿಂದ ಆರು ತಿಂಗಳಾಯಿತು.
ಹೌದು,
ಆ
ಅದಕ್ಕಿಂತ ಮುಂಚೆ ಇತ್ತು ರಸ್ತೆ.
ಇತ್ತು ಇತ್ತು.
ಹಾಂ, ಮ ಅದಕ್ಕಿಂತ ಮೊದಲೇ ನಡೆದು ಹೋಗ್ಲಿಕ್ಕಿತ್ತು.
ಈಗ ಆರು ತಿಂಗಳಿಂದನೂ ವಿದ್ಯಾರ್ಥಿಗಳು ಅಂದ್ರೆ ಎರಡೂವರೆ ಕಿಲೋಮೀಟರ್ನೇ ಕಷ್ಟಪಟ್ಟು ಹೋಗ್ತಾ ಇದ್ದಾರೆ.
ಹಾಂ, ಕಷ್ಟಪಟ್ಟು ಹೋಗ್ತಾರೆ ಅವರು.
ಓಹೋ, ಇದು
ಈಗ ಎರಡನೇ ಕ್ಲಾಸು ಮತ್ತು ಐದನೇ
ಈಗ ನಿಮ್ಗೆ ಇಲ್ಲಿ ಹೋಗ್ಲಿಕ್ಕೆಲ್ಲ
ಇಲಾಖಾಧಿಕಾರಿಗಳ ಗಮನಕ್ಕೆ ಉಂಟು.
ಕ್ಲಾಸು
ಇಲ್ಲಿ ಹೋಗ್ಲಿಕ್ಕೆ ತೊಂದರೆ ಇಲ್ಲ ಅವ್ರ ಲೆಕ್ಕದಲ್ಲಿ, ಇಲ್ಲಿ ಎಲ್ಲ ಹೋಗ್ಲಿಕ್ಕೆ ತೊಂದರೆ ಇಲ್ಲ.
ಯಾರ್ದು ಇಲ್ಲಿ ಎಲ್ಲ ಹೋಗ್ಲಿಕ್ಕೆ ತೊಂದರೆ ಇಲ್ಲ, ನಡೆದಾಡ್ತಾರೆ. ಯಾಕಂದರೆ ಇಲ್ಲಿ ಅಲ್ಲಿ ಬಂದ್ ಮಾಡಿರೋದ್ರಿಂದ ಇಲ್ಲಿ ಯಾರು ಹೋಗುದಿಲ್ಲ.
ಅಲ್ಲಿ ಆಚೆ ಹೋಗಬೇಕಲ್ಲ ಸರ,
ಹತ್ತು ನಿಮಿಷದ ದಾರಿ ಅಲ್ಲ ಸರ್,
ಆಚೆ
ಹಾಂ
ಹಾಗಾಗಿ ಅವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಇದು ಸುಲಭ ಆಗ್ತದೆ
ಹೋಗಬೇಕಲ್ಲ.
ಹಾಂ ಹತ್ತು ನಿಮಿಷ ದಾರಿ ಅಲ್ಲ, ಹೆಚ್ಚು ಕಡಿಮೆ ಅಂದರೆ ಐದರಿಂದ ಆರು ನಿಮಿಷ ದಾರಿ.
ಅಂತ ನೀವು ಹೇಳ್ತೀರಿ.
ನಾನು ಹೋಗಿ ನೋಡಿದ ಪ್ರಕಾರ ಐದರಿಂದ ಆರು ನಿಮಿಷ ದಾರಿ. ಆ ಐದು ಐದರಿಂದ ಆರು ನಿಮಿಷವಾದ ದಾರಿಯನ್ನು ಇವಾಗ ಸುತ್ತು ಹೋಗಿ ಹೆಚ್ಚು ಕಡಿಮೆ ಹೊಪ್ ಹೋಗಿ ಬರುವುದು ಹೆಚ್ಚು ಕಡಿಮೆ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ.
ಹೌದು,
ಅದು ಚಿಕ್ಕ ಮಕ್ಕಳಿಗೆ ಕಾಡು ಪ್ರದೇಶ ಆದ್ದರಿಂದ ಅತ್ಯಂತ ದು ದುರ್ಗಮ ಹಾದಿ ಅದು.
ಮತ್ತೆ ಇಲ್ಲಿ ಸರ್, ಹೌದು ಸರ್,
ಆ ದುರ್ಗಮ ಹಾದಿಯಲ್ಲಿ ಹೋಗುವುದು ಆ ಮಕ್ಕಳನ್ನ, ಯಾಕಂದರೆ ಮಕ್ಕಳನ್ನ ಕೇರ್ ಟೇಕರ್ ಯಾರು ಇಲ್ಲ ಅಂತಂದರೆ ಆ ಮಕ್ಕಳ ವಿದ್ಯಾಭ್ಯಾಸ ನಿಜ ನಿಜವಾಗ್ಲೂ ಕುಂಠಿತವಾಗ್ತದೆ.
ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಸೂಕ್ತವಾಗಿ ಗಮನ ಹರಿಸಿ, ಯಾಕಂದರೆ ಒಂದು ಮಗುವನ್ನು ಎಜು ಎಜುಕೇಷನ್ ಹಾಳಾಗುತ್ತಂತಾದರೂ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಊರ ವ್ಯಕ್ತಿಗಳು ಎಲ್ಲರೂ ಬಾಧ್ಯರೇ.
ಅಲ್ಲ, ನಾನು ಕೇಳೋದು ಈಗ ಸರ್ ನಾನು ಕೇಳೋದು ಇಲಾಖಾಧಿಕಾರಿಗಳ ಗಮನಕ್ಕೆ ಇದೆ ಅಂತ ಹೇಳಲಿಕ್ಕೆ ಅವ್ರು ಇಷ್ಟಪಡ್ತೀರ ತಾವು?
ಹಾಂ, ಇಲಾಖೆ ಅಧಿಕಾರಿಗಳಿಗೆ ಸಂಪೂರ್ಣ ಗಮನಕ್ಕೆ ಎಲ್ಲ ತಂದಿದ್ದೀವಿ, ನಾವೇ ತಂದಿದ್ದೀವಿ. ರಾಧಾದಾಸ್ ಮೇಡಮ್ ಅವರು ತಂದಿದ್ದಾರೆ, ಸ್ಥಳೀಯ ಕೆಲವು ವ್ಯಕ್ತಿಗಳನ್ನು ತಂದಿದ್ದಾರೆ. ಆದರೆ ತಂದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಇಲ್ಲಿನ ಜನಪ್ರತಿನಿಧಿ ಅಂತೆ ಎಮ್ ಎಲ್ ಎಗಳು ತಂದಿದ್ದಾರೆ, ಎಮ್ ಎಲ್ ಎ ಗಮನಕ್ಕೆ ತಂದಿದ್ದಾರೆ, ಅವರು ತಗೊಂಡು ಹೋಗಿದ್ದಾರೆ. ಆದರೆ ಅದು ಅದು ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಇಲಾಖೆಯ ಕೆಳಮಟ್ಟದ ಅಧಿಕಾರಿಗಳು ಮೇಲ್ಮಟ್ಟದ ಅಧಿಕಾರಿಗಳಿಗೆ ತಪ್ಪು ಸಂದೇಶಗಳನ್ನು ನೀಡಿದ್ರಿಂದ ಆ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಉಲ್ಬಣವಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಮುಂದೆ ಬೇಲಿ
ಹ್ಞೂ ಹ್ಞೂ
ಈಗ ಮಾತಾಡುವಾಗ ಸಂಬಂಧಪಟ್ಟಿದ್ದ ಮಾತಾಡ.
ಸರ್, ಅಲ್ಲಿ ಕಾಣೋದು ನಮ್ಮನೆ ಅದು.
ಅದು ಓಕೆ, ಅದು ನಿಮ್ಮ ಮನೆ. ಅದರ ಆ ಕಡೆ ಮತ್ತು ದಾಸರ ಮನೆ ಎಲ್ಲ ಇದೆ.
ನಿಮ್ಮ ನಿಮ್ಮ ದಾರಿಯಾ ದಾರಿಯಾ
ಹಾಂ, ಇದು ದಾರಿ, ಇದೆಲ್ಲ ಕಾಡಿಗೆ ಹೋಗೋಕ್ಕೆ. ಆ ಶಾಲೆ ಶಾಲೆಗೆ ಹೋಗುವ ಮಕ್ಕಳು ಅದೇ ಸೈಡ್ನಲ್ಲೇ ಬರೋದು.
ಎಲ್ಲಿ ಹೋಗ್ಬೋದು?
ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಇದರಲ್ಲಿ ಬರ್ಬೇಕು, ಇಲ್ಲಿ ಬನ್ನಿ. ಇಲ್ಲಿ ಇದು ಅವ್ರ ಮನೆ ಮಕ್ಕಳು ಅಲ್ಲಿ ಹೋಗ್ತಾರೆ, ಊರಿನವರೆಲ್ಲರೂ ಇದೇ ದಾರಿ ಉಪ ಉಪಯೋಗಿಸ್ತಿದ್ದು.
ನಮ್ಮ ಮನೆ ನಮ್ಮನೆ ಮಕ್ಕಳು ಬಾಕಿ ಅಲ್ಲಿ ಹೋಗ್ತಾರೆ, ಬಾಕಿ ಎಲ್ಲ ಇದರಲ್ಲೇ ಹೋಗೋದು. ಇದೇ ದಾರಿಯಲ್ಲೇ ಉಪಯೋಗಿಸ್ಕೊಂಡು ಇದರಲ್ಲೇ ಹೋಗೋದು.
ಇದು ಕಾಲುದಾರಿ.
ಹ್ಞೂ, ಇದು ಕಾಲ್ದಾರಿ.
ಹಾಂ, ಇದು ಕಾಲುದಾರಿ.
ಇದು ಕಾಲ್ದಾರಿ ಹೆಚ್ಚು ಕಡಿಮೆ ಹೇಳಿದ್ವಲ್ಲ, ಒಂದು ನೂರು ವರ್ಷ ಮೇಲಿಂದ ನಡೆದು ಬಂದಂಥ ದಾರಿ ಇದು.
ಹ್ಞೂ, ದಾರಿ ಇದು. ಆಗಾಗ ತೋಟ ತೊಡಗಿ ಏನಿರಲಿಲ್ಲ, ಬರೇ ಗೆದ್ದೆ ನಟ್ಟಿ ಮಾಡ್ಕೊಂಡಿದ್ದದ್ದು, ಗೆದ್ದೆ ಮಾತ್ರ ಇತ್ತು.
ಇಲ್ಲಿ ಅವ್ರು ಬಂದ್ ಮಾಡಿದ್ರೆ ಹೇಗೆ?
ಇದರಲ್ಲೇ ಮುಂದೆ.
ಹಾಂ ಹಾಂ, ಅಲ್ಲಿವರೆಗೆ ಹೋಗ್ಲಿಕ್ಕೆ ಅವಕಾಶ ಉಂಟಾ?
ಹಾಂ ಹಾಂ, ಅಲ್ಲಿವರೆಗೆ ಹೋಗ್ಲಿಕ್ಕೆ ಅವಕಾಶ ಇದೆ.
ಹೇಗಲ್ಲ ನೋಡಿ.
ಅಲ್ಲಿವರೆಗೂ ಉಂಟು. ಅಲ್ಲಿ ಪಾಗರ ಕಾಣುತ್ತೆ ನೋಡಿ, ಅಲ್ಲಿವರೆಗೂ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ಸೈಡ್ ಅಲ್ಲಿವರೆಗೂ.
ಹಾಂ ಹಾಂ, ಸಾಧಾರಣ ಅಲ್ಲಿವರೆಗೆ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹೆಸರಲ್ಲಿ ಅಲರ್ಟ್ ಇಲ್ಲ ಅಲ್ಲ ಇದೆ ಅಂತ ಹೇಳಿ ಏನಾದರೂ ಇಲಾಖೆ ಅಧಿಕಾರಿಗಳು ಹೇಳಿದಾರಾ?
ಇಲಾಖೆ ಅಧಿಕಾರಿಗಳು ಯಾರೂ ಅದರ ಬಗ್ಗೆ ಗಮನ ತಗೊಳ್ಳಿಲ್ಲ.
ಇಲ್ಲಿ ತಿರುಗ್ಲಿಕ್ಕೆ ಬಿಡ್ತಾರಾ?
ಎಲ್ಲಿ ಇಲ್ಲಿ ಹೋಗೋಕ್ಕೆ ಇಲ್ಲಿಗೆ ಅವರು ಯಾಕೆ ಇಲ್ಲಿ ಒಂದು ಬಂದ್ ಮಾಡಲಿಲ್ಲ?
ಇಲ್ಲೆಲ್ಲ
ನಾವು ಅಲ್ಲಿ ಬಂದ್ ಮಾಡಿದ ಮೇಲೆ ಇಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ನಾವು ಯಾಕೆ ಬರುತ್ತೆ ಆ ರೋಡ್ ಬಿಟ್ಟು ಇಲ್ಲಿ ಯಾಕೆ ಬರುತ್ತೆ? ನಾವು ಇಲ್ಲಿ ಬರೋದಿಲ್ಲ ನಾವು.
ಇದೆ ಅಂತ ಇದು ಸರ್ ನೀವು ನೀವು ಅದು ಒತ್ತುವರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀರಲ್ಲ, ಕರೆಕ್ಟ್ ಅಲ್ಲ?
ನೀವು ಅವ್ರನ್ನೆಲ್ಲ ಕರೆಯೋದು ಬೇಡ ರೀ, ನೀವು ಅವ್ರನ್ನ ಯಾಕೆ ಕರೆದ್ರಿ? ಈಗ ಅಲ್ಲಿ ಬರ್ತಿದ್ವಲ್ಲ. ಹೌದೌದು,
ಡಾಕ್ಯುಮೆಂಟ್ರಿ ಪ್ರಕಾರ ಒತ್ತುವರಿ ಸರ್ಕಾರಿ ಅಂತ ಉಂಟಾ?
ಸರ್ಕಾರಿ ಸರ್ಕಾರಿ ಅದು ಸರ್ಕಾರಿ ಅಂತ ಪಟ್ಟಲ್ ಅವ್ರು ಅವ್ರು ಏನು ಮಾಡಿದ್ರು, ಅಲ್ಲಿ ಪಟ್ಟಲಂಡಿ ಬೇಲಿ ಹಾಕಿದ್ದಾರೆ.
ಓ ಹೋ ಹೋ ಹೋ, ಇದು ಹಾಂ, ಇದೆಲ್ಲ ಸರ್ಕಾರಿಯಾ? ಇದೆಲ್ಲ ತೋಟ ಮಾಡ್ತಾರೆ.
ಇದು ಸರ್ಕಾರಿ. ಹಾಂ, ಆ ಥರ ಮಾಡ್ಕೊಂಡಿದ್ದೆ, ತೋಟ ಮಾಡ್ಕೊಳ್ಳಿ, ಅದು ಬೇಕು ಕಂಪ ಸಂಪಣ್ಣೆ ಸರ್ ಸರ್ಕಾರಿ. ಅದು ಇಲ್ಲಿ ಪಾಪ ದರ್ಖಾಸ್ತು ಬರುವಂಥದ್ದು ಇಲ್ಲಿ ಇಲ್ಲಿ ತನಕ ಇಲ್ಲೊಂದು ಕಲ್ಲಿದೆ ನೋಡಿ, ಸರ್ವೆ ಕಲ್ಲಿದೆ ನೋಡಿ ಇಲ್ಲಿ ತನಕ.
ಸರಿ ಬೇಕಲ್ಲ.
ಇದ್ರ ಹಚ್ಚಿದ್ದು ಸರ್ಕಾರಿ ಅಲ್ಲ.
ಒಂದಿವರೆಗೆ ನಾವು ಜೂಮ್ ಮಾಡುದು ಇದಲ್ಲ, ಇದೇ ಗೇಟ್.
ಹಾಂ,
ಹೌದೌದು, ಅದೇ ಗೇಟ್.
ಹಾಂ, ಅದೇ ಗೇಟ್ ಅದು. ಅಲ್ಲಿ ಏನು ಮಾಡಿದ್ದಾರೆ, ಅವ್ರಿಗೆ ಬೇಕಾಗೋರನ್ನ ಬಿಡ್ತಾರೆ, ಅದೇ ದಾರಿಲಿ ಓಡಾಡ್ಲಿಕ್ಕೆ ಬಿಡ್ತಾರೆ.
ಹೌದೌದು, ಅಲ್ಲಿ ಮೂರು ಮನೆ ಉಂಟು, ಮೂರು ಮನೆಗೂ ಕೀ ಕೊಟ್ಟಿದ್ದಾರೆ ಅವರು.
ಅವ್ರಿಗೆ ಯಾರು ಆಗೋದಿಲ್ಲ, ಈ ಅವ್ರಿಗೆ ಯಾರಿಗೆ ಆಗೋದಿಲ್ಲ, ಆವಾಗ ಮಾ ಊರಲ್ಲಿ ಯಾರನ್ನ ಆಗೋದಿಲ್ಲ ಅವ್ರಿಗೆ ಮಾತ್ರ ಕೀ ಕೊಡೋದಿಲ್ಲ, ತೆಗೆಯುವುದಿಲ್ಲ. ಮೊದಲು ಇದು ಹೆಚ್ಚು ಕಡಿಮೆ ಇದು ಇದು ಇವತ್ತು ನಿನ್ನೆಯಿಂದಲ್ಲ, ಯಾವ ಅನಾದಿ ಕಾಲದಿಂದ ನಡೆದು ಹೋಗ್ತಿರುವಂಥ ದಾರಿ ಇದು. ಯಾಕೆಂದರೆ ನಾನು ಸುತ್ತಮುತ್ತ ಎಲ್ಲ ಮನೆಗಳನ್ನು ಹೆಚ್ಚು ಕಡಿಮೆ ಮಾತಾಡಿಸಿ ನೋಡಿದ್ದೇನೆ. ಅವರೆಲ್ಲರೂ ಅದೇ ಹೇಳ್ತಾರೆ, ಅದೇ ದಾರಿಯಿಂದ ನಾವು ನಡೆದು ಹೋಗ್ತಾ ಇದ್ದಿದ್ದು. ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲರೂ ಅದೇ ದಾರಿಯಿಂದ ನಡ್ತಾ ಹೋಗ್ತಿದ್ದು. ಬಸ್ಸಿಗೆ ಕೇವಲ ಐದರಿಂದ ಐದು ನಿಮಿಷ ಎಲ್ಲ ಐದು ಆರು ನಿಮಿಷ ನಾವು ಬಸ್ಸಿಗೆ ಹೋಗ್ತಿದ್ವಿ.
ಶಾಲೆ ವಿದ್ಯಾರ್ಥಿಗಳು ಒಂದು ಐದು ನಿಮಿಷದಲ್ಲಿ ಆಚೆ ದಾಟ್ತಿದ್ರು.
ಹಾಂ, ಇವಾಗ ಒಂದೆರಡು ಅರ್ಧ ಮುಕ್ಕಾಲು ಗಂಟೆದು ನಡೆದು ಹೋಗೋ ದಾರಿ. ಮತ್ತು ಮಕ್ಕಳಿಗೆ ಕಾಲು ಸುಸ್ತಾಗಿ ಚಿಕ್ಕ ಮಕ್ಕಳು ಹೋಗಿ ಶಾಲೆ ಹೋಗಿ ಕೇಳೋದಿಲ್ಲ.
ಈಗ ಸರ್ ನಾನು ಕೇಳ್ತಾ ಇದ್ದೇನೆ, ಇದು ಇಲ್ಲಿಂದ ಬರ್ತದ ಅವರಿಗೆ ಇದಿಷ್ಟು ಹಾಕಿದಾರೆ?
ಹ್ಞೂ, ಇಲ್ಲ, ವಿಠಲ್ ಶೆಟ್ಟಿಯನ್ನು ಅಲ್ಲಿ ಬರ್ತದೆ, ಆ ಗೇಟ್ ಹಾಕಿದಾರಲ್ಲ ಅಲ್ಲಿ ಬರ್ತದೆ.
ಹಾಂ
ಇದು ಅವ್ರದ್ದು ಸಂಬಂಧಿಕರ ಪಾಲು ಇದು.
ಹಾಂ
ಅವ್ರು ಯಾರ್ದು ಅಬ್ಜೆಕ್ಷನ್ ಇಲ್ಲ, ಉಳಿದವ್ರದ್ದು ಅಬ್ಜೆಕ್ಷನ್ ಇಲ್ಲ.
ಹಾಂ ಹಾಂ.
ಅವ್ರು ವಿಠಲ್ ಶೆಟ್ಟಿ ಅವರಿಗೂ ಮತ್ತು ಇವರು ತಿಮ್ಮ ಪೂಜಾರಿ ಅವರಿಗೆ ಮಾತ್ರ ಅಬ್ಜೆಕ್ಷನ್ ಇರೋದು. ಇವರಿಂದ ಉಳಿದ ಇವ್ ಇವರಿಬ್ಬರು ಅಬ್ಜೆಕ್ಷನ್ ಒಳಗೆ ಉಳಿದ ಶಾಲೆ ಮಕ್ಕಳಿಗೆ ತೊಂದರೆ ಆಯಿತು.
ಇದ್ರ ಜೊತೆಗೆ ಈ.
ಶನಿವಾರ ಶಾಲೆಯಿಂದ ಬರುವಾಗ ಗೇಟ್ ಓಪನ್ ಇತ್ತು, ಶಾಲೆಯಿಂದ ಬಂದಿದ್ರು ಮನೆ. ಭಾನುವಾರ ಅಂದರೆ ಶಾಲೆ ರಜೆ ಅಲ್ಲ, ಶಾಲೆಗೆ ಹೋಗಲಿಲ್ಲ. ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಾಲೆಗೆ ಹೋಗುವಾಗ ಗೇಟ್ ಬಂದ್ ಮಾಡಿ ವಿಠಲ್ ಶೆಟ್ಟಿ ಮಗ ಅರವಿಂದ ಆಚೆಯಿಂದ ನೋಡ್ತಾ ಇದ್ದಾನೆ. ನಾವು ಗೇಟ್ ಹತ್ರ ಹೋದರೂ ನಂಗೆ ಗೇಟ್ ಹಾಕಿದೆ ಅಂತ ನೋಡಲಿಲ್ಲ. ಆಮೇಲೆ ಟೈಮ್ ಆಗಿದೆ ಮಕ್ಕಳಿಗೆ, ಗೇಟಿಂದ ಅಡಿ ಸ್ವಲ್ಪ ಜಾಗ ಇತ್ತು, ಅದರಲ್ಲಿ ನುಗ್ಳ್ಕೊಂಡು ಹೋದರು ಮಕ್ಕಳು. ಆಚೆಗೆ ಹೋಗ್ಕೊ ಅವ್ನು ಓಡಿ ಬಂದ ಓಡಿ ಬಂದ ಯಾಕೆ ಇಲ್ಲಿ ನುಗ್ಳಿತ್ರಿ, ಯಾಕೆ ಬಂದ್ರಿ ಇಲ್ಲಿ ಕೇಂಡ. ಇವರಿಬ್ಬರು ಮರ್ಕರಿ, ಇವ್ರು ರೈನ್ ಕೋಟೆಲ್ಲ ಹರಿದು ಜೋರು ಮಳೆ ಬತ್ತಿತ್ತು, ಮರ್ತಾಯಿದ್ರು. ನನ್ನ ಹತ್ರ ಬಾ ಅಮ್ಮ ಬಾ ಅಮ್ಮ ಅಂತಿದ್ರು. ನಂಗೆ ಬಪ್ಪ ಆತ್ಲ ಮಗ ಅಲ್ಲಿ ಹೋಯ್ನಿ ನೀವು ಅಂತಿದ್ರು. ಗಟ್ಟಿ ಮಾರ್ಕರು. ವಾಪಸ್ ಬಂದರು. ವಾಪಸ್ ಅವ್ರಿಗೆ ಬಪ್ಪಗೂ ಆತಿಲ್ಲ ಈಚೆಗೆ, ನಂಗೆ ಆಚೆಗೆ ಹಾಪ್ಗೂ ಆತಿಲ್ಲ ಅಂಥ ಪರಿಸ್ಥಿತಿ ಆಗಿತ್ತು. ಅವ ಅಲ್ಲಿ ಇದು ಮೊಬೈಲ್ ತಗೊಂಡು ಫೋಟೋ ಹೊಡೆದ, ಫೋಟೋ ಹೊಡೆದು ನಾನು ನೋಡಲಿಲ್ಲ. ಮಕ್ಳು ಮರ್ತರಲ್ಲ ಅಂದು ಅಷ್ಟೇ ಗಮನದಲ್ಲಿದ್ದೆ. ಕಡೆಗೆ ಹೋಯ್ತು, ಹೋಯ್ ಅದ್ರಲ್ಲಿ ಮಕ್ಳನ್ನ ಬಿಟ್ಟಿಕ್ಕಿ ಬಂದೆ. ಬಿಟ್ಟಿಕ್ಕಿ ವಾಪಸ್ ಬರುವಾಗ ಸರ್ಗಿ ಬೇಲಿ ಇತ್ತಲ್ಲ, ಅದನ್ನು ಬಂದ್ ಮಾಡಿ ಫುಲ್ ಬಂದ್ ಮಾಡಿದ್ರು. ನಂಗೆ ಬರ್ಲಿಕ್ಕೂ ಆಗಲಿಲ್ಲ. ಆದರೂ ನಾ ಬಂದೆ. ಮನೆಯಲ್ಲಿ ಮಳೆ ಬರ್ತಿತ್ತು, ಎಲ್ಲಿ ಹೋದ ಒಂದು ಟೆನ್ಷನ್ ಆಯ್ತಂದರೆ ಬಂದೆ. ಬಂದು ನಾನು ಪಂಚಾಯತ್ ಅವರಿಗೆಲ್ಲ ಫೋನ್ ಮಾಡಿದೆ, ಶ್ರೀನಿವಾಸ್ ಪೂಜಾರಿ ಮತ್ತು ಹರ್ಷ ಶೆಟ್ಟಿ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಇರಲಿ ನೋಡುವ ನೋಡುವ ಅಂತೇಳಿ ಹೇಳಿದರು. ಆಮೇಲೆ ಅವನು ಹೋಗಿ ನಾವು ಏನೂ ಮಾಡಲಿಲ್ಲ, ಅನಾವಶ್ಯಕ ಅವನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ, ನಮ್ಮ ತೋಟಕ್ಕೆ ನುಗ್ಗಿದ್ರು ಅಂತೇಳಿ ಕಂಪ್ಲೇಂಟ್ ಮಾಡಿದೆ. ಆವತ್ತು ನಮ್ಮ ಅಪ್ಪ ಗೃಹ ಧರ್ಮಸ್ಥಳ ಸಂಘದ ಕೆಲಸಕ್ಕೆ ಹೋಗಿದ್ರು, ಅಮ್ಮ ಮನೆಯಲ್ಲೇ ಇದ್ರು, ಯಾರೂ ಹೋಗಲಿಲ್ಲ, ನಾವು ಒಬ್ಬಳೇ ಹೋಗಿದ್ದೆ ಮಕ್ಕಳನ್ನ ಬಿಡಲಿಕ್ಕೆ. ತಮ್ಮ ಹೊರಗಡೆ ಇದ್ದ, ಕೇರಳದಲ್ಲಿ ಇದ್ದ, ಅವನ ಮೇಲೂ ಕೇಸ್ ಮಾಡಿದ್ರು. ಅದ್ರ ಮೇಲೆ ಒಂದು ತಿಂಗಳ ಮೇಲೆ ಪೊಲೀಸ್ನವರು ರಿಪೋರ್ಟ್ ತಗೊಬಂದ್ರು, ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ, ನೀವು ಅವರ ತೋಟಕ್ಕೆ ನುಗ್ಗಿದ್ರಿ ಅಂತ ಕಂಪ್ಲೇಂಟ್ ಮಾಡಿದ್ರೆ ಅಂತೇಳಿ. ನಾವು ಹೇಳಿದ್ರೆ ನಾನು ಅಡಿಕೆ ಸೋಲಿಲಿಕ್ಕೆ ಹೋಗಿದ್ದೆ, ನಂಗೆ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ, ಯಾವತ್ತು ಕೇಂಡೆ, ಒಂದು ತಿಂಗಳಾಗಿತ್ತು ಕಂಪ್ಲೇಂಟ್ ಮಾಡಿ ಅಂತೇಳಿ ಹೇಳಿದ್ರು. ನಾನು ಅಡಿಕೆ ಸೋಲಕ್ಕೆ ಹೋಯ್ತು, ಮಕ್ಳು ಶಾಲೆಗೆ ಹೋಯ್ರು, ಅಪ್ಪ ಮನೆಯಲ್ಲಿಲ್ಲ ಕೆಲ್ಸಕ್ಕೆ ಹೋಯ್ರು, ನೀವು ತಗೊಂಡ್ರೆ ಕಂಪ್ಲೇಂಟ್ ಕೇಳಿ, ನೀವು ಬಂದು ಕೊಟ್ಟರು ನಾವು ಕಂಪ್ಲೇಂಟ್ ತಗೊಂಡ್ರೆ, ಅವ್ರು ಕೊಟ್ಟದ್ದು ನಾವು ಕಂಪ್ಲೇಂಟ್ ತಗೊಂತ ನಿಮ್ಗೆ ಕೋರ್ಟಿಗೆ ಹಾಕಿದ್ರೆ ಅಂತೇಳಿ ಹೇಳಿದ್ರು. ನೀವು ಆಧಾರ್ ಕಾರ್ಡು ಮತ್ತು ಫೋಟೋ ಎಲ್ಲ ತಗೊಂಡು ಬನ್ನಿ ಅಂತೇಳಿ ನಮ್ಮ ಮನೆಗೆ ಒಬ್ಬರು ಪೊಲೀಸ್ ಲೇಡಿ ಪೊಲೀಸ್ನವ್ರು ಬಂದು ಹೇಳಿದರು.
ತಗೊಂಡು ಹೋಗಲಿಲ್ಲ ನಾವು. ಆಮೇಲೆ ಹೋಯ್ತು ಎಸ್ ಐನ ಭೇಟಿ ಮಾಡಿತ್ತು ಎರಡು ಬಾರಿ ಎರಡು ಬಾರಿ ಎಸ್ ಐನ ಭೇಟಿ ಮಾಡಿದ್ರು, ಅವರು ಸ್ಟೇಷನಲ್ಲಿ ಇರಲಿಲ್ಲ. ಮತ್ತೊಬ್ಬರ ನರಸಿಂಹ ಅಂತೇಳಿ ಪೊಲೀಸ್ನವರು, ಅವರನ್ನು ಅವರೇ ಅಂದರು ಕಂಪ್ಲೇಂಟ್ ತಗೊಂಡಿದ್ದ, ಅವರನ್ನು ಭೇಟಿ ಮಾಡಿತ್ತು, ಅವರು ಎರಡು ಸಲ ಇರಲಿಲ್ಲ.
ಈಗ ಅಂದ್ರೆ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳುದು ನೀವೀಗ?
ಹೌದು, ಮಕ್ಕಳಿಗೆ ಒಂದು ದಾರಿ ಒಂದು ಬೇಕು, ರಾಜಿಗೆ ನಾವು ಒಪ್ತೀವಿ.
ಹಾಂ,
ಸಣ್ಣ ಮಕ್ಕಳು ನಡ್ಕೊ ಹೊಪ್ಪ ಪ್ರತಿದಿನ ಮರ್ತಾರೆ, ಶಾಲೆಗೆ ಹೋಗುದಿಲ್ಲ ಅಂತಾರೆ.
ನೀವೇ
ಅವ್ರ ಪುಸ್ತಕ ತುಂಬ ಇರ್ತದೆ, ಮನೇಲಿ ಬಿಟ್ಟು ಹೋಗುವಾಗೂ ಇಲ್ಲ, ಶಾಲೆಯಲ್ಲಿ ಬಿಟ್ಟು ಹೋಗುವಾಗೂ ಇಲ್ಲ. ನಾವು ದಿನಾ ಹೊಡುವುದು ಅವರಿಗೆ, ಶಾಲೆಯಲ್ಲಿ ಹೋಗುವುದೇ ಇಲ್ಲ. ದೊಡ್ಡವನವರು ಹೆದರುತ್ತೆ, ಇವ್ ಹೆದರುವುದೇ ಇಲ್ಲ. ಟೀಚರ್ ಕಾಲ್ ಮಾಡಿ ಕೇಳ್ತಾರೆ, ಅವ್ನು ಬರುವುದಿಲ್ಲ ಅಂತಕ್ಕೆ ನಾವು ಹೋಗುದಿಲ್ಲ ಅಂತ ಹೇಳ್ತಾನೆ. ನಾವು ಜೋರು ಮಾಡಿದ್ರೆ ಹೋಗುದಿಲ್ಲ ಅವ, ಕಾಲು ನೋವು ಅಂತ ಹೇಳ್ತಾನೆ ಅಂತೇಳಿ ಹೇಳಿದ್ದು, ಅದು ಹೇಳಿದ್ದು ನಾ ಟೀಚರಿಗೆ.
ನಮಸ್ತೆ.
ಹ್ಞೂ
ಕುಂದಾಪುರ ತಾಲೂಕಿನ ತೊಂಬಟ್ಟು ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ದಾರಿಯ ಸಮಸ್ಯೆ ಒಂದು ಉಂಟು.
ಹ್ಞೂ ಹ್ಞೂ
ಅದು ನಿಮ್ಮ ಲಿಮಿಟ್ಸ್ ಅಲ್ಲದಿದ್ರೂ ಕೂಡ ನೀವು ಒಂದು ಮಾತಾಡಿದ್ರಿ ಅನ್ನುವಂಥ ಮಾಹಿತಿ ಬಂದಿದೆ.
ಹ್ಞೂ
ಅದ್ರ ಬಗ್ಗೆ ತಾವು ಯಾವ ರೀತಿ?
ಅದೇನಿಲ್ಲ,
ತಾವು ತಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರ ಅದ್ರ ಬಗ್ಗೆ ಅಂತ
ಅದೇ ವಿಠ್ಠಲ್ ಶೆಟ್ಟಿ ಅಂತ ಹೇಳುವವರ ಪಟ್ಟ ಜಾಗ ಅಂತವರು ಹೇಳ್ತಾರೆ. ಅವರ ಸ್ವಾಧೀನ, ಅವರ ಅನುಭವದಲ್ಲಿರುವ ಜಾಗ. ಅವರು ಅದಕ್ಕೆ ಫೆನ್ಸಿಂಗ್ ಎಲ್ಲ ಹಾಕಿ ಒಂದು ಜಾಗ ಎಷ್ಟೋ ವರ್ಷದಿಂದ ಅವರ ಅನುಭವದಲ್ಲಿ ಉಂಟು. ಅವರಿಗೆ ಮತ್ತು ಇವ್ರು ಯಾರಿದು, ಇವ್ರ ಹೆಸರು ಹಾಂ ತಿಮ್ಮಪ್ಪ ಪೂಜಾರಿ ಅವರು, ಇವರಿಗೆ ಡಿಸ್ಪ್ಯೂಟ್ ಉಂಟು. ಆದ್ದರಿಂದ ಅವರು ದಾರಿಯನ್ನು ಕ್ಲೋಸ್ ಮಾಡಿದ್ದಾರೆ. ನಾವು ಸಹ ಕರೆದು ಮಾತಾಡಿ ತಿರುಗಲಿಕ್ಕೆ ದಾರಿ ಬಿಡಿ ಅಂತೇಳಿ ಅವರಿಗೆಲ್ಲ ಹೇಳಿದ್ದೇವೆ. ಪೊಲೀಸ್ನವರಿಗೂ ಹೇಳಿದ್ದೇವೆ, ಏನಾದರೂ ಮಾಡಿ ರಾಜಿ ಮಾಡಿ ಒಂದು ಕೆ ತಿರುಗಲಿಕ್ಕೆ ಅವಕಾಶ ಮಾಡಿಸಿ ಕೊಡಿ ಅಂತೇಳಿ. ಬಟ್ ಅವ ಒಪ್ಪಲಿಲ್ಲ. ಇನ್ನು ಮುಂದಿನ ದಿನದಲ್ಲಿ ಮತ್ತು ಪ್ರಯತ್ನ ಮಾಡ್ತೇವೆ ಆ ವಿಷಯದಲ್ಲಿ.
ಒಂದು ಪ್ರಯತ್ನ ಮಾಡಬೇಕು.
ಸರ್, ಇನ್ನೊಂದು ಅಂದರೆ ಇಲಾಖೆ ಎಲ್ಲ ಮಟ್ಟದಲ್ಲೂ ನಾವು ವಿಷಯವನ್ನು ತಿಳಿದಾಗ ಅದು ತಹಶೀಲ್ದಾರರು ಏನು ರಿಪೋರ್ಟ್ ಹಾಕ್ತಾರೆ ಅದರ ಆಧಾರದ ಮೇಲೆ ಮಾಡ್ತೇವೆ ಅನ್ನುವಂಥ ಮಾತುಗಳು ಬಂದಿದೆ.
ಹ್ಞೂ ಹ್ಞೂ
ತಹಶೀಲ್ದಾರ್
ತಹಶೀಲ್ದಾರ್ ಈವರೆಗೆ ಯಾವುದೇ ರೀತಿಯ ಆದಂತಹ ರಿಪೋರ್ಟನ್ನು ಹಾಕಲಿಲ್ಲ ಅನ್ನುವಂಥ ಮಾಹಿತಿಗಳು ಬರ್ತಿದೆ.
ಮತ್ತೆ ಡಿ ಸಿ ಅವರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ.
ತಹಶೀಲ್ದಾರಿಗೆ ತಹಶೀಲ್ದಾರ್ ಹತ್ರ ಕೇಳಿ ನೀವು.
ಡಿ ಸಿ ಅವರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ.
ತ ಅಲ್ಲ ಅಲ್ಲ ತಹಶೀಲ್ದಾರ್ ಹತ್ರ ಕೇಳಿ, ತಹಶೀಲ್ದಾರಿಗೆ ಏನು ಮಾಹಿತಿ ಉಂಟು ಆ ವಿಷಯದಲ್ಲಿ. ಅವ್ರಿಗೆ ತಹಶೀಲ್ದಾರಿಗೆ ಗಮನಕ್ಕೆ ಇಲ್ದಿದ್ರೆ ಅವ್ರು ಏನು ರಿಪೋರ್ಟ್ ಹಾಕ್ಬೋದು?
ಅದೇ ಅದೇ
ಅಲ್ಲ, ತಹಶೀಲ್ದಾರ್ ಗಮನಕ್ಕೆ ಸ್ಥಳೀಯ ಅಧಿಕಾರಿಗಳು ಏನು ಮಾಡಿದ್ದಾರೆ, ರಿಪೋರ್ಟನ್ನು ಹಾಕಿದಾರಂತೆ ಸರ್.
ಯಾರಾದರೂ ಯಾರಾದರೂ ಅವ್ರ ಬಗ್ಗೆ ಹ್ಞೂ ಮ ಮ ನಾವು ತಹಶೀಲ್ದಾರ್ ಗಮನಕ್ಕೆ ತಂದು ಅದನ್ನು ಆದಷ್ಟು ಬೇಗ ಒಂದು ವೇಳೆ ಸರ್ಕಾರಿ ಜಾಗವ ಏನಂತೇಳಿ ನೋಡಿ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟನ್ನು ಹಾಕ್ಲಿಕ್ಕೆ ಹೇಳ್ತೇವೆ.
ತಾವು ತಹಶೀಲ್ದಾರ್ ಗಮನಕ್ಕೆ? okay sir, ಧನ್ಯವಾದಗಳು.
thank you thank you thank you.
Okay okay.
ಅಲ್ಲ ಅದಲ್ಲ, ಈಗ ಇದು
ಅದೆಲ್ಲ ಅದೆಲ್ಲ ಅವ್ರ ಕಡೆಗೆ ಮಾತಾಡ್ತೀನಿ, ಅವ್ರ ಹತ್ರ
ಇನ್ನೊಂದು ವಿಷಯ,
ಅಲ್ಲ ಇದು
ಡೈರೆಕ್ಟ್ ಹೋಗಿ ನೀವು.
ಶಾಲೆದೊಂದು.
ಮಾತ್ರ, ಇದು ಶಾಲೆದು ಮಾತ್ರ, ಶಾಲೆದು ಮಾತ್ರ, ಶಾಲೆದು.
ಅಲ್ಲ.
ಶಾಲೆ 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 ಮೇಡಮ್, ಒಂದು ಇದು ಶಾಲೆದೊಂದು ಶಾಲೆ.
ಯಾವುದು?
ಸ್ನೇಹಿತರೆ, ಇಷ್ಟೋ ತನಕ ಪೂರ್ತಿ ವಿಡಿಯೋವನ್ನು ನೋಡಿದ್ರಿ. ನೋಡಿ, ಕೊನೆಯ ಭಾಗದಲ್ಲಿ ತಹಶೀಲ್ದಾರರು ವಿಡಿಯೋದಿಂದ ಓಡಿ ಹೋಗೋದನ್ನು ಕಾಣಿಸ್ತದೆ ನಿಮಗೆ. ದಯವಿಟ್ಟು ಅವರು ಈ ರೀತಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಎಮ್ ಎಲ್ ಎಗಳು ಮಾತಾಡಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಎಲ್ಲ ವಿಷಯ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಪ್ರತಿಕ್ರಿಯೆಯನ್ನು ಬಯಸ್ತಾ ಇದ್ದೀವಿ. ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಜನಕ್ಕೆ ಈ ವಿಡಿಯೋವನ್ನು ತಲುಪಿಸುವಂತೆ ಮಾಡಿ. ಆ ಮಕ್ಕಳಿಗೊಂದು ಕಾಲ್ನಡಿಗೆ ದಾರಿಯನ್ನು ಮಾಡಿಕೊಳ್ಳೋಕೆ ಜನಸಾಮಾನ್ಯರಾದ ನಿಮ್ಮ ಧ್ವನಿಯು ನಮಗೆ ಅಗತ್ಯ ಇದೆ ಅಂತ ಹೇಳ್ತಾ ನಮ್ಮ ಈ ಹೋರಾಟಕ್ಕೆ ನಿಮ್ಮ ಬೆಂಬಲವಿರಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ತೆ.